ಹಾಯ್ ಎಲ್ರಿಗೂ ನಮಸ್ಕಾರ, welcome back to Hasanmukhi Vlogs. So ಇವತ್ತು ಪನ್ನೀರ್ ಕಬಾಬ್ ಅಥವಾ ಪನ್ನೀರ್ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಪನ್ನೀರ್ ಹೆಚ್ಚಿಟ್ಕೊಂಡಿದ್ದಿದೆ. ಸೊ ಈಗ ಮೊದಲನೇದಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ನಾವೀಗ ಕಾರ್ನ್ ಪೌಡರ್ ಏನಿದೆಯಲ್ಲ, ಸೊ ಅದನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ ಪೌಡರ್ನ ಆ್ಯಡ್ ಮಾಡಬೇಕು. So corn powder two table ಸ್ಪೂನ್ಸಷ್ಟು add ಮಾಡಿದ್ದೀನಿ. ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿದೆ ಅದನ್ನು ಒನ್ ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪೌಡರು, ತುಂಬ ಆ್ಯಡ್ ಮಾಡ್ತಾ ಇಲ್ಲ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಬೌಲಲ್ಲಿ ನಾವು ಏನೇನು ಆ್ಯಡ್ ಮಾಡಿದ್ದೀವಿ ಅಂತ ಸಮರೈಸ್ ಮಾಡೋದಾದರೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ ಪೌಡರ್ನ ಆ್ಯಡ್ ಮಾಡಿದ್ದೀವಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆಯೇ ಒಂದು ಕಾಲು ಚಮಚದಷ್ಟು ಅರಿಶಿನ ಪೌಡ್ರು, ಹಾಗೆ ಒಂದು ಕಾಲು ಚಮಚದಷ್ಟು ಕೊತ್ತಂಬರಿ ಪೌಡ್ರು, ಅರಿಶಿನ ಬರೀ ಒಂದು ಚಿಟಿಕೆ ಆ್ಯಡ್ ಮಾಡಿರೋದು, ಹಾಗೆಯೇ ಒಂದು ಕಾಲು ಚಮಚದಷ್ಟು ಕೊತ್ತಂಬರಿ ಪೌಡ್ರು, ಆಮೇಲೆ ಒಂದು ಕ ಹಾಫ್ ಟೀ ಸ್ಪೂನ್ ಅಥವಾ ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟರ ಮೇಲೆ ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಇವಾಗ ಜೀರಾ ಪೌಡರ್ ನಾನು ಆ್ಯಡ್ ಮಾಡಿದ್ದೀನಿ, ಅದು ಕೂಡ ಒಂದು ಕಾಲು ಟೀ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಈಗ ಇದಕ್ಕೆ ಒಂದು ಹತ್ತತ್ರ ಒನ್ ಟೀ ಸ್ಪೂನಷ್ಟು Kashmiri Lal red chilli powder ಬರುತ್ತೆ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬಂದು ಎವರೆಸ್ಟ್ ಕಾಶ್ಮೀರಿ ಲಾಲ್ ಪೌಡರ್ ಇದೆಯಲ್ಲ, ಸೊ ಇದನ್ನು ನಾವು ಈಗ ಒಂದು ನಿಯರ್ಲಿ ಒನ್ ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪನೇ ಸ್ವಲ್ಪ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ, ಹೆಚ್ಚಿಟ್ಕೊಂಡಿರೋ ಪುದೀನ ಸೊಪ್ಪನ್ನ ಈಗ ಆ್ಯಡ್ ಮಾಡೋಣ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಪುದೀನ ಸೊಪ್ಪನ್ನು ಸ್ವಲ್ಪನೇ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇದಕ್ಕೆ ಸ್ವಲ್ಪ ನೀರು, ತುಂಬ ಅಲ್ಲ, ನೋಡ್ಕೊಂಡು ಆ್ಯಡ್ ಮಾಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಆ್ಯಡ್ ಮಾಡ್ಕೊಬೋದು. ಸೊ ಇದನ್ನೀಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ನೀಟಾಗಿ ಇದು ಮಸಾಲ ಈ ಥರ ಮಿಕ್ಸ್ ಆಗಬೇಕು. ಇದಕ್ಕೀಗ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಉಪ್ಪು ಆ್ಯಡ್ ಮಾಡಿರೋದ್ರಿಂದ ಇದನ್ನು ನೀಟಾಗಿ ಇನ್ನೊಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಈ ಮಸಾಲ ಏನು ರೆಡಿ ಮಾಡಿದ್ದೀವೋ. ಸೊ ಇದಕ್ಕೆ ಈಗ ಉಪ್ಪು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಇನ್ನೂ ಥಿಕ್ಕಾಗಿದೆ ಕನ್ಸಿಸ್ಟೆನ್ಸಿ. ಸೊ ಈಗ ಇನ್ನೊಂದು ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡೋಣ. ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ ಮತ್ತೆ ಸ್ವಲ್ಪ ನಾನು. ಸೊ ಈ ಥರ ಕನ್ಸಿಸ್ಟೆನ್ಸಿ ಬರೋ ತನಕ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಈ ಥರ ನೀಟಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಹದಕ್ಕೆ ಬರಲಿ. ಇವಾಗ ಒಂದೊಂದೇ ಪನ್ನೀರ್ ಪೀಸ್ನ ನಾನಿಲ್ಲಿ ಹೆಚ್ಚು ಕಟ್ ಮಾಡಿಟ್ಕೊಂಡಿರೋ ಕ್ಯೂಬ್ಸ್ನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಅಷ್ಟು ಪನ್ನೀರ್ ಕ್ಯೂಬ್ಸ್ನ ನಾನು ಇದಕ್ಕೆ ಒನ್ ಆ್ಯಡ್ ಮಾಡ್ಕೊತೀನಿ. ಸೊ ಆ್ಯಡ್ ಮಾಡಿಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಪನ್ನೀರ್ದು ಪೌಡರ್ ಕೂಡ ಇದೆ, ಸೊ ನಾನು ಅದನ್ನು ಕೂಡ ವೇಸ್ಟ್ ಮಾಡ್ತಾ ಇಲ್ಲ. ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಇವಾಗ ನೀಟಾಗಿ ಈ ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಎಲ್ಲನೂ ನೀಟಾಗಿ ಬ್ಲೆಂಡ್ ಆಗಬೇಕು. ಮಸಾಲ ಎಲ್ಲ ಕ್ಯೂಬ್ಸ್ಗೂ ಚೆನ್ನಾಗಿ ಅದು ಮಸಾಲ ತಾಗಬೇಕು. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಸೊ ಈ ಥರ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಮಿಕ್ಸ್ ಮಾಡ್ಕೊಂಡಿರೋದನ್ನ ಒಂದು ಸ್ವಲ್ಪ ಹೊತ್ತು ಇದು ಮ್ಯಾರಿನೇಷನ್ ಆಗಲಿ. ಸೊ ಹಾಗೆ ಇದನ್ನು ಈ ಪನ್ನೀರ್ ಫ್ರೈ ಅಥವಾ ಈ ಪನ್ನೀರ್ ಕಬಾಬ್ ಥರ ಏನು ಮಾಡ್ತಾಯಿದ್ದೀನಿ, ಸೊ ಇದಕ್ಕೆ ಒಂದು ಈ ಥರ ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಒಂದು ಹಾಫ್ ಆ್ಯನ್ ಅವರ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಫ್ರಿಜ್ಜಲ್ಲಿದ್ದರೆ ಫ್ರಿಜ್ಜಲ್ಲೂ ಇಡ್ಬೋದು.
ಸೊ ಈಗ ಇದನ್ನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ಮ್ಯಾರಿನೇಷನಿಗೆ ಬಿಟ್ಟಿದ್ದೆ. ಸೊ ಅಂದರೆ ಇದು ಮಸಾಲ ಎಲ್ಲ ನೀಟಾಗಿ ಕೂಡಲಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೆ. ಈಗ ಇನ್ನೊಂದು ಬೌಲ್ನಲ್ಲಿ ನಾನು ಬ್ರೆಡ್ ಕ್ರಮ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ ಸ್ವಲ್ಪ. ಸೊ ಇವಾಗ ಈ ಪ್ರತಿ ಇದನ್ನು ಪೀಸ್ನು ನಾವು ಫ್ರೈ ಮಾಡೋಕ್ಕೆ ಮುಂಚೆ ಪ್ರತಿ ಕ್ಯೂಬ್ನು ಪನ್ನೀರ್ದು ಇದರಲ್ಲಿ ಬ್ರೆಡ್ ಕ್ರಮ್ಸಲ್ಲಿ ನಾವು ಒಂದ್ಸಲ ಅದ್ದಿ ನಾವು ಫ್ರೈ ಮಾಡ್ತಾ ಹೋಗೋಣ ತವಾ ಮೇಲೆ. ಶಾಲೋ ಫ್ರೈ ಮಾಡ್ತಾ ಇದ್ದೀನಿ, ಡೀಪ್ ಫ್ರೈ ಮಾಡ್ತಾ ಇಲ್ಲ. ಸೊ ಇವಾಗ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಪನ್ನೀರ್ ಫ್ರೈ. ನಾನು ಫ್ರೈಗೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಕಾದಿದೆ. ಸೊ ಇದಕ್ಕೆ ಇವಾಗ ನಾನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಎಣ್ಣೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಮೀನ್ ವೈಲ್ ಇಲ್ಲಿ ಇವಾಗ ಏನು ಈ ಬ್ರೆಡ್ ಇದು ಪನ್ನೀರ್ ಕ್ಯೂಬ್ಸ್ ಇದೆ, ಇದನ್ನು ಈ ಥರ ಬ್ರೆಡ್ ಕ್ರಮ್ಸ್ನಲ್ಲಿ ಈ ಥರ ನೀಟಾಗಿ ಮಾಡಿಕೊಂಡು ಒಂದೊಂದನ್ನೇ ಈ ಥರ ಫ್ರೈ ಮಾಡ್ತಾ ಹೋಗೋಣ. ಶಾಲೋ ಫ್ರೈಯೇ ಮಾಡ್ತಿರೋದು ನಾನು. ಸೊ ಒನ್ ಬೈ ಒನ್ ಇದೇ ಥರ ಫ್ರೈ ಮಾಡ್ತಾ ಹೋಗಿ ನೋಡಿ. ಇವಾಗ ಈ ಥರ ತವಾ ಮೇಲೆ ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಬೇಕು, ನಿಧಾನಕ್ಕೆ ಫ್ರೈ ಆಗುತ್ತೆ. ಇವಾಗೆಲ್ಲಾನು ನಾನು ಎಲ್ಲ ಕ್ಯೂಬ್ಸ್ನು ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ಒನ್ಸ್ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿ. ಸೊ ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ಜಾಸ್ತಿ ಬೆಂಕಿ ಇಡಕ್ಕೆ ಹೋಗಬೇಡಿ. ಇವಾಗ ಇನ್ನೊಂದು ಸೈಡು ಟರ್ನ್ ಮಾಡಿ ಹಾಕಿದ್ದೀನಿ. ಸೊ ಇವಾಗ ಜಸ್ಟ್ ಟರ್ನ್ ಮಾಡಿ ಹಾಕಿದ್ದೀನಿ. ಸೊ ಕ್ಯೂಬ್ಸ್ದು ಏನು ಶೇಪ್ ಹೋಗುತ್ತೆ. ನಾರ್ಮಲಿ ಏನಾಗುತ್ತೆ ಅಂದರೆ ನಾವು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಈ ಥರ ಆಗುತ್ತೆ, ಬಟ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಬೇಗನೂ ಆಗುತ್ತೆ, ಈಸಿಯಾಗುತ್ತೆ. ಮನೇಲಿ ಪನ್ನೀರ್ ಇದ್ದರೆ ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಈವ್ನಿಂಗ್ ಸ್ನ್ಯಾಕ್ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಾಸ್ ಜೊತೆ ಸರ್ವ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವಾಗ ಇದು ಸಾಕು ಫ್ರೈ ಆಗಿರೋದು. ಇನ್ನೂ ಜಾಸ್ತಿ ಫ್ರೈ ಮಾಡಿದ್ರೆ ಫುಲ್ಲು ಕ ಸೀದೋಗುತ್ತೆ. ಸೊ ಇಷ್ಟು ಸಾಕು. ಒಂದು ಐದು ನಿಮಿಷ ಎರಡು ಸೈಡು ನೀಟಾಗಿ ಸಿಮ್ಮಲ್ಲಿ ಫ್ರೈ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಸರ್ವಿಂಗ್ ಬ್ಲ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಇದು ನನ್ನದೇ ಓನ್ ರೆಸಿಪಿ ಆ್ಯಕ್ಚುಲಿ, ನಾನು ಟ್ರೈ ಮಾಡಿರೋದು, ತುಂಬ ಚೆನ್ನಾಗಿದೆ. ನಾನು ಇದು ಆಲ್ಮೋಸ್ಟ್ ಇದು ಇದು ನಾನು ಸೆಕೆಂಡ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫಸ್ಟ್ ಟೈಮು. ಸೊ ಅದ್ರ ಬೇಸಿಸ್ ಮೇಲೆ ಇವಾಗ ಸೆಕೆಂಡ್ ಟೈಮ್ ಮಾಡ್ತಿರೋದು. ಇದು ನಂದು ಓನ್ ರೆಸಿಪಿ. ತುಂಬ ಸಾಫ್ಟಾಗಿ, ತುಂಬ ಒಂಥರ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಅದೊಂಥರ ಟೆಕ್ಸ್ಚರ್ ಕೂಡ ನೋಡಿ ಚೆನ್ನಾಗಿ ಬರುತ್ತೆ. ಸೊ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. So it's very tasty. So sauce ಜೊತೆ ಸರ್ವ್ ಮಾಡೋಣ ಒಂದು ನಿಮಿಷ. ಸೊ ನೋಡಿ friends, so paneer fry with tomato sauce ready to serve. So taste ನೋಡಿ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಇದು ನನ್ನ ಓನ್ ರೆಸಿಪಿ. ಸೊ ಹೇಗೆ ಅನ್ನಿಸ್ತು, ಇದನ್ನು ಟ್ರೈ ಮಾಡಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಹಳ ಇನ್ಸ್ಟಂಟೇನಿಯಸ್ ಆಗಿ ಮಾಡೋವಂಥದ್ದು, ತುಂಬ ಹೊತ್ತೇನು ತೊಗೊಳೋದಿಲ್ಲ, ತುಂಬ ಐಟಮ್ಸು ಏನು ಬೇಡ. ಬ್ರೆಡ್ ಕ್ರಮ್ಸು ಮತ್ತು ಪನ್ನೀರ್ ಒಂದೇ ಔಟ್ಸೈಡಿಂದ ಅಂದರೆ ತನ್ ಅಂದರೆ ಸ್ವಲ್ಪ ನೀವು ಮಾಲಲ್ಲೋ ಎಲ್ಲೋ ಹೋಗಿ ತಂದಿದ್ದು ಅಂತ ಬಿಟ್ಟರೆ ಬ್ರೆಡ್ ಕ್ರಮ್ಸ್ ಒಂದು ನಾನು ಮಾಲ್ಗೆ ಹೋಗಿ ತೊಗೊಂಬಂದೆ. ಪನ್ನೀರ್ ಕ್ಯೂಬ್ಸು ಅಷ್ಟೇ ಹೊರಗಡೆಯಿಂದ ಮಾಲಲ್ಲಿ ತಂದೆ. ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ನಮ್ಮ ಏನಿದೆ ಮನೇಲೇ ರೆಡಿ ಇರೋವಂಥ ಐಟಮ್ಸಲ್ಲೇ ಮಾಡೋವಂಥದ್ದು. ತುಂಬ ಏನು ರೆಗ್ಯುಲರ್ ಆಗಿ ನಾವೇನು ಮನೆಗೆ ತರ್ತೀವಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸೊ ಇನ್ನು ಮಿಕ್ಕಿದ್ದೆಲ್ಲ ಪೌಡ್ರುಗಳು, ಸೊ ಇದರಲ್ಲೇ ಮಾಡುವಂಥದ್ದು ಭಾಳ ಫಾಸ್ಟಾಗಿ ಆಗುತ್ತೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೇಳಿ ಮಾಡಿಸಿದ್ದು. ಸೊ ಪ್ಲೀಸ್ ಇದನ್ನೊಂದು ಸಲ ಟ್ರೈ ಮಾಡಿ. Thank you.